ಓಕೆ, ನಮಸ್ತೆ ಮಿತ್ರ, ಎಲ್ಲಿಂದ?
ನಮಸ್ಕಾರ ಗುರುಜಿ. ನಾನು ಬಿಜಾಪುರದಿಂದ ಗುರುಜಿ, ಲಕ್ಷ್ಮಣ್ ದೊಡ್ಡಮನಿ ಅಂತೇಳಿ.
ಲಕ್ಷ್ಮಣ್ ದೊಡ್ಡ ಮನೆ, ಹೇಳಪ್ಪ, ಏನ್ ಸಮಾಚಾರ?
ಚೆನ್ನಾಗಿದ್ರಿ ಗುರುಜಿ? ನಾನು ಫಾಲೋವರ್ ನಿಮ್ದು ಯಾವಾಗ್ಲೂ.
ವಂಡರ್ಫುಲ್, ಧನ್ಯವಾದ.
ಎಲ್ಲ ಯೂಟ್ಯೂಬ್ ಎಲ್ಲ ನೋಡ್ತಾ ಇರ್ತೀನಿ ರೀ.
ವಂಡರ್ಫುಲ್ ಮಿತ್ರ,
ಈಗ ನನಗೊಂದು ಚೂರ ಆಹಾರ ಬಗ್ಗೆ, ನಾನ್ ವೆಜ್ ವೆಜ್ ಬಗ್ಗೆ ಒಂದ್ ಚೂರು ಕ್ಲಾರಿಫೈ ಬೇಕಾಗಿತ್ರಿ.
ವಂಡರ್ಫುಲ್. ಓಕೆ
ನಾನು ಸುಮಾರು ಒಂದು ಮೂರು ಎರಡೂವರೆ ವರ್ಷದಿಂದ ನಾನ್ ವೆಜ್ ಎಲ್ಲ ಬಿಟ್ಟಿದ್ದೀನಿ, ಎಗ್ ಎಲ್ಲ ಬಿಟ್ಟಿದ್ದೀನಿ.
ಓಕೆ,
ಅದು ತಪ್ಪ ಸರಿನಾ, ಅದೊಂದು ಚೂರು ಕ್ಲಾರಿಫಿಕೇಶನ್.
ಖಂಡಿತವಾಗ್ಲೂ ಒಳ್ಳೆ ಪ್ರಶ್ನೆ, ಗುಡ್. ಕೆಲವೊಬ್ರು ನೀವು ಪ್ರಶ್ನೆ ಕೇಳೋದ್ರಲ್ಲೇ ಅದ್ಭುತವಾದಂತಹ ಖುಷಿ ಸಿಗುತ್ತೆ.
ಹಾಂ ರೀ.
ವೆಜ್ಜಾ ನಾನ್ ವೆಜ್ಜಾ ಅಂತಂದ್ರೆ ಖಂಡಿತವಾಗ್ಲೂ ಇದು ತೀರಾ ವೈಯಕ್ತಿಕ ವಿಚಾರ. ವೆಜ್ ಇಷ್ಟಪಡೋರು ವೆಜ್ ತಿಂತಾರೆ, ನಾನ್ ವೆಜ್ ಇಷ್ಟಪಡೋರು ನಾನ್ ವೆಜ್ ತಿಂತಾರೆ.
ಓಕೆ.
ಇದು ಎರಡು ರೀತಿಯಲ್ಲಿ ನಮಗೆ ಸಮಾಜ ವಿಭಜನೆಗೊಂಡಿದೆ. ಒಬ್ರು ವೆಜ್ಜು, ಇನ್ನೊಬ್ರು ನಾನ್ ವೆಜ್ಜು.
ಹಾಂ ಗುರುಜಿ.
ವೆಜ್ ತಿನ್ನೋರು ಬರೀ ಹಣ್ಣು, ತರಕಾರಿ, ಸೊಪ್ಪುಗಳು, ಬೇಳೆಕಾಳುಗಳು ತಿಂತಾರೆ. ನಾನ್ ವೆಜ್ ತಿನ್ನೋರು ಅದೇನದು ಕೋಳಿ, ಕುರಿ, ಮತ್ತೆ ಹಂದಿ, ಹಸು, ಮೀನು ಏನೇನೋ ತಿಂತಾರೆ. ನಾನ್ ವೆಜ್ ತಿನ್ನೋರು ಸಾವಿರಾರು ನಾನ್ ವೆಜ್ ಐಟಮ್ಗಳಿದಾವೆ. ಬಟ್ ಇದೆಲ್ಲ ಅವ್ರವ್ರ ತೀರಾ ವೈಯಕ್ತಿಕ ವಿಚಾರ.
ಹಾಂ ರೀ.
ಯಾಕೆ ವೈಯಕ್ತಿಕ ಅಂತ ಹೇಳ್ತೀನಿ ಅಂದ್ರೆ, ಅವರು ಇರುವಂತಹ ವಾಸಸ್ಥಳ ಅಂದ್ರೆ ಅವರ ಪ್ರಾಂತ್ಯದಲ್ಲಿ ಅವರ ದೇಶ, ಭಾಷೆ, ನಾಡು, ನುಡಿ, ಆಚಾರ ವಿಚಾರಗಳ ಮೇಲೆ ಇದನ್ನ ಕೆಲವರು ವಂಶ ಪಾರಂಪರೆಯಿಂದ ಅಳವಡಿಸ್ಕೊಂಡು ಬಂದಿರ್ತಾರೆ.
ಹಾಂ.
ಮತ್ತೆ ಕೆಲವರು ಅವರ ಸ್ನೇಹದ ಅಂದ್ರೆ ಹೊರಗಡೆ ಸಮಾಜವನ್ನ ನೋಡಿ ಕಲ್ತ್ಕೊಂಡಿರುವಂಥವ್ರು ಒಂದಷ್ಟು ಜನ ಇರ್ತಾರೆ.
ಓಕೆ.
ಆದ್ರಿಂದ ಇದು ತೀರಾ ವೈಯಕ್ತಿಕ, ಇದು ತಿನ್ನಬಹುದು, ತಿಂದೇ ಇರಬಹುದು, ಅವರ ಇಷ್ಟ ಕಷ್ಟಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಸಾಮಾನ್ಯ ಜ್ಞಾನ.
ಹಾಂ.
ಬಟ್ ಇದರಲ್ಲಿ ನಾನು ನನ್ನ ಒಂದು ಅನುಭವಗಳನ್ನ ಹಂಚ್ಕೊಳ್ತೀನಿ.
ಓಕೆ ಗುರುಜಿ.
ನಾನ್ ವೆಜ್ ಅನ್ನೋದು ಇದು ಎಲ್ಲಿ ಶುರುವಾಯಿತು, ಯಾರು ತಿಂತಾರೆ, ಯಾಕೆ ತಿಂತಾರೆ, ನನಗೆ ಬಹಳ ಬಹಳ ಇಷ್ಟ ಇತಿಹಾಸ.
ಓಕೆ.
ನಾನು ಈ ಇಪ್ಪತ್ ಅಂದ್ರೆ ತೊಂಬತ್ಮೂರಲ್ಲಿ ಶುರು ಮಾಡಿದ್ದು, ಇಲ್ಲಿವರೆಗೂ ಎರಡು ಸಾವಿರದ ಏಳ್ನೂರು ಪುಸ್ತಕಗಳನ್ನು ಅಧ್ಯಯನ ಮಾಡಿದ್ದೀನಿ.
ಓಕೆ ಗುರುಜಿ.
ನನಗೆ ಇತಿಹಾಸ ಅದರಲ್ಲೂ ಬಹಳ ಬಹಳ ಫೇವ್ರೆಟ್. ಅದರಲ್ಲಿ ನೀವು ಅರಬ್ ಕಂಟ್ರಿ ಅಂದರೆ ಮರಳುಗಾಡು ಇರುವಂತಹ ಸ್ಥಳಗಳು ಯಾವ್ದ್ಯಾವ್ದಿದೆಯೋ ಭೂಮಿ ಮೇಲೆ, ಇಲ್ಲಿ ಏನನ್ನೂ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ.
ಹಾಂ. ಓಕೆ.
ಅಲ್ಲಿ ಏನ್ ಮಾಡ್ತಾರೆ, ಏನೂ ಬೆಳೆದಿರೋಕ್ಕೆ ಸಾಧ್ಯವಿರೋದ್ರಿಂದ ಒಂಟೆಗಳು ಅಲ್ಲಿ ಹೇರಳವಾಗಿ ಸಿಗ್ತವೆ, ಅದರ ಸಂತತಿ ಹೆಚ್ಚು.
ಹೌದು.
ಇವರಿಗೆ ತಿನ್ನೋದಕ್ಕೆ ಆಹಾರ ಬೆಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಒಂಟೆಯನ್ನ ಕೊಂದು ಅದನ್ನ ಅಂದ್ರೆ ಮಾಂಸವನ್ನ ಮಾಂಸಾಹಾರವನ್ನ ಅವರು ಆಹಾರ ಪದ್ಧತಿಯಲ್ಲಿ ಅಳವಡಿಸ್ಕೊಂಡಿದ್ದಾರೆ.
ಓಕೆ.
ಇನ್ನು ನಮ್ಮ ಭಾರತಕ್ಕೆ ಬಂದರೆ, ಅದರಲ್ಲೂ ಕರ್ನಾಟಕಕ್ಕೆ ಬಂದರೆ, ಇದು ಸಮೃದ್ಧವಾದಂತಹ ಹಚ್ಚ ಹಸಿರಿನಿಂದ ತುಂಬಿರುವಂಥ ನಾಡು, ಕರುನಾಡು, ಸಹ್ಯಾದ್ರಿ ಅಂತ ಕರೀತಾರೆ.
ಹಾಂ ರೀ.
ಈ ಕಡೆ ಎಲ್ಲ ಏನು ಏನು ಬೇಕು ನಿಮಗೆ ಬೆಳೆವೆ, ಎಂಥದ್ದು ಬೇಕು ಅಂತ ಬೆಳೆಗಳನ್ನು ಬೆಳಿಬೋದು.
ಹೌದು.
ಬೆಳೆದಿರೋದ್ರಿಂದ ಇಲ್ಲಿ ನಮಗೆ ಯಥೇಚ್ಛವಾಗಿ ನಮಗೆ ಸಿಗ್ತವೆ ಹಣ್ಣು, ತರಕಾರಿ, ಸೊಪ್ಪು, ಬೇಳೆ, ಕಾಳು, ಅವು ಇವು ಎಲ್ಲ ಸಿಗ್ತವೆ.
ಹೌದು.
ಅವ್ರಿಗೆ ಒಂದೇ ಒಂದು ಒಂಟೆ ಮಾತ್ರ ಸಿಕ್ಕಿದ್ರೆ ಅಥವಾ ಇನ್ನೊಂದೆರಡು ಪ್ರಾಣಿಗಳು ಸಿಕ್ಕಿದ್ರೆ ನಮಗಿಲ್ಲಿ ಸಾವಿರಾರು ಲಕ್ಷ ಐಟಮ್ ಸಿಗ್ತವೆ.
ಹೌದು.
ಆದರೆ ನಾವೇನ್ ಮಾಡ್ತೀರಿ, ಇಷ್ಟೆಲ್ಲ ನಮ್ಮ ಹತ್ರ ಸಮೃದ್ಧತೆ ಇದ್ರೂ ಕೂಡ ನಾವು ಅಲ್ಲಿನ ಒಂದು ಆಚಾರ ವಿಚಾರವನ್ನ Follow ಮಾಡ್ತೀರಿ ಕೇವಲ ಬಾಯಿ ರುಚಿಗೋಸ್ಕರ.
ಹೌದು.
ಆದರೆ ನಾನು ಮಾಂಸ ತಿನ್ನೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಮಾಂಸ ತಿಂದ್ರೂ ಹೊಟ್ಟೆ ತುಂಬುತ್ತೆ, ವೆಜ್ ತಿಂದ್ರೂ ಹೊಟ್ಟೆ ತುಂಬುತ್ತೆ, ಅದರಲ್ಲೂ ಪ್ರೋಟೀನ್ ಇದೆ. ಅದಕ್ಕಿಂತ ಹೇರಳವಾದಂತಹ ಪ್ರೋಟೀನ್ ಕೆಲವೊಂದು ಬೇಳೆಕಾಳುಗಳಲ್ಲಿ ಇದೆ.
ಹೌದು.
ಬಾದಾಮಿ ಸಾವಿರ ರೂಪಾಯಿ ಕೆಜಿ, ಅದನ್ನ ಕೊಟ್ಟು ತಿನ್ನಕ್ಕಾಗ್ದಿರೋನ್ ಕಡಲೆ ಬೀಜ ತಿನ್ನಯ್ಯ, ನಿನಗೆ ಅದೇ ಪ್ರೋಟೀನ್ ಸಿಗುತ್ತೆ.
ಓಕೆ.
ನೂರು ರೂಪಾಯಿ ಕೆಜಿ ಕೊಬ್ಬರಿ ತಿನ್ನಯ್ಯ, ಅದ್ಭುತವಾಗಿ ಸಿಗ್ತದೆ.
ಹಾಂ.
ಮೊಟ್ಟೆ ಕೆಲವರು ಮೊಟ್ಟೆ ತಿಂತಾರೆ, ಮತ್ತೆ ಕೆಲವರು ಮೊಟ್ಟೆ ತಿನ್ನಲ್ಲ. ಸರಿ, ಮೊಟ್ಟೆ ತಿನ್ನೋದು ಬೇಡ, ಬಿಟ್ಬಿಡು, ಹಾಲು ಕುಡಿ ಸಾಕು. ಎಲ್ಲದರಲ್ಲೂ ಇರ್ತದೆ.
ನಾನು
ಖಂಡಿತವಾಗ್ಲೂ ಕೆಲವೊಂದು ಆಚಾರ ವಿಚಾರಗಳು ಆ ಪ್ರಾಂತ್ಯಕ್ಕೆ ತಕ್ಕಂತಹ ಪದ್ಧತಿಗಳನ್ನ ಮಾಡ್ತಾ ಇದ್ರು. ಆದ್ರೆ ಅದನ್ನೇ ಡಿವೈಡ್ ಆಗಿ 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 ಇಷ್ಟೊಂದು ನಾಗರಿಕತೆ ಮುಂದುವರೆದ್ರು ಕೂಡ, ಜ್ಞಾನ ಟೆಕ್ನಾಲಜಿ ಮುಂದುವರೆದ್ರು, ವೈಜ್ಞಾನಿಕತೆ ಎಲ್ಲವೂ ಮುಂದುವರೆದ್ರು ಕೂಡ, ಆದರೆ ಪದ್ಧತಿಗಳನ್ನು ಮಾತ್ರ ಹಳೆದನ್ನೇ Follow ಮಾಡ್ತಾವ್ರೆ. ಆದ್ರಿಂದ ಆದರೂ ಈಗಿನ ಒಂದು ಸಮಾಜದ ಸ್ಥಿತಿಗತಿಯನ್ನ ಮನಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ಹೇಳೋದಾದ್ರೆ ಅದು ತೀರಾ ವೈಯಕ್ತಿಕಪ್ಪ. ನಾನ್ ವೆಜ್ ತಿನ್ನೋರು ತಿನ್ಬಹುದು, ವೆಜ್ ತಿನ್ನೋರು ತಿನ್ಬಹುದು, ಅದಕ್ಕೂ ಇದಕ್ಕೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ನನ್ನ ಪ್ರಕಾರ. ಆದರೆ ನಿಮ್ಗೆ ಅವೈಲಬಿಲಿಟಿ ಇದ್ರೆ ಖಂಡಿತವಾಗ್ಲೂ, ಇವಾಗ ನಾನು ವೆಜಿಟೇರಿಯನ್ ಮಿತ್ರ, ನಾನು ನಾನ್ ವೆಜ್ ತಿನ್ನೋದಿಲ್ಲ, ಆದ್ರೆ ನಾನು ತಿನ್ನೋದೇ ಇಲ್ಲ ಲೈಫ್ ಟೈಮ್ ಅಂತ ಹೇಳಕ್ಕಾಗಲ್ಲ.
ಓಕೆ.
ಈಗ ನಾನು ಎಲ್ಲಾದ್ರೂ ಕಾಡ್ಗೋದ್ರೆ ನನಗೆ ವೆಜ್ಜು ಏನೂ ಸಿಕ್ಲಿಲ್ಲ ಅಂದ್ರೆ ನಾನು ಪ್ರಾಣಿಗಳನ್ನ ಒಡೆದು ತಿಂತೀನಿ ಬದುಕಕ್ಕೆ ಇಚ್ಛೆ ಇದ್ರೆ.
ಹಾಂ.
ಇಲ್ಲ ನನಗೆ ಸಾಕು ಬಿಡಪ್ಪ ಭಗವಂತ ಇಷ್ಟು ಕೊಟ್ಟಿದ್ದಾನೆ ಅಂತಂದ್ರೆ ಹಂಗೆ ಹಸ್ಕೊಂಡು ಸತ್ತೋಗ್ತೀನಿ.
ಅಂದ್ರೆ ಈ ಪಾಪ ಪುಣ್ಯ ಅವು ಎರಡು ಪಾಯಿಂಟ್ ಬೇಕಾಗಿದೆ ಗುರುಜಿ.
<laughs> ಓಕೆ, ಪಾಪ ಪುಣ್ಯ ಅದೆಲ್ಲವೂ ಕೂಡ ಮಾನವ ನಿರ್ಮಿತ ಪಾಪ ಪುಣ್ಯಗಳು.
ಹಾಂ.
ಇಲ್ಲಿ ನಮಗೆ ಮೂರು ಜಗತ್ತಿದೆ, ಲೌಕಿಕ ಜಗತ್ತು, ಆಧ್ಯಾತ್ಮಿಕ ಜಗತ್ತು, ಅಲೌಕಿಕ ಜಗತ್ತು ಅಂತ.
ಹಾಂ.
ಅದೇ ರೀತಿ man made law, nature made law, God made law ಅಂತ ಮೂರು ಲಾಗಳಿದಾವೆ. ಲಾ ಅಂದ್ರೆ ನ್ಯಾಯ ಧರ್ಮ ಅಂತ. ಮನುಷ್ಯ ಮಾಡಿರುವಂತಹ ನ್ಯಾಯ ಧರ್ಮಗಳು ಬೇರೆ, ನಿಸರ್ಗ ಮಾಡಿರುವಂತಹ ನ್ಯಾಯ ಧರ್ಮಗಳು ಬೇರೆ, ಭಗವಂತ ಮಾಡಿರುವಂತಹ ನ್ಯಾಯ ಧರ್ಮಗಳು ಬೇರೆ.
ಹೌದು. ಹಾಂ. ಹಾಂ.
ಇದನ್ನ ನಾನು ಸ್ಪಷ್ಟ ಸ್ವಲ್ಪ ಅಂದ್ರೆ ಒಂದು ಕೆಲವೊಂದು ಮಾತುಗಳಲ್ಲಿ ಪರಿಪೂರ್ಣವಾಗಿ ಹೇಳಕ್ಕಾಗೋದಿಲ್ಲ. ಆದ್ರಿಂದ ನನಗೊಂದು ಮಹದಾಸೆ ಇದೆ, ಆತ್ಮ ಸಮೃದ್ಧಿ ಯೋಗವನ್ನ ಇಡೀ ಕರ್ನಾಟಕದ ಜನತೆಗೆ ಎಲ್ಲರಿಗೂ ಹೇಳ್ಕೊಡ್ಬೇಕು. ಕನ್ನಡ ಮಾತಾಡುವಂಥವ್ರು ಪ್ರತಿಯೊಬ್ಬರು ಈ ಒಂದು ಯೋಗ ಕ್ರಿಯೆಯನ್ನು ಕಲಿಬೇಕು ಅನ್ನೋದು ನನ್ನ ಜೀವನದ ಗುರಿ.
ಹಾಂ.
ಆದ್ರಿಂದ ಈ ಇದೇ ತಿಂಗಳ ಅಂತಿಮದಲ್ಲಿ ಆತ್ಮ ಸಮೃದ್ಧಿ ಯೋಗ ಇದೆ, ಅದಕ್ಕೆ ಬಂದ್ರೆ ಅದನ್ನೆಲ್ಲವನ್ನು ಹೇಳ್ಕೊಡ್ತೀನಿ ಮಿತ್ರ. ಆದ್ರೂ ಈ man made law, nature made law, God made law ಈ ಮೂರು ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ, ಕಷ್ಟಕರವಾದ ವಿಚಾರ. ಅದಕ್ಕೆ ಪಾಪ ಪುಣ್ಯ ಅಂತ ಇವಾಗ ನಾನೇನಾದ್ರೂ ಪಾಪ ಇಲ್ಲ ಅಂತಂದ್ರೆ ಪಾಪ ಮಾಡಕ್ಕೆ ಹೆಚ್ಚು ಮಾಡ್ತಾರೆ.
ಪುಣ್ಯ ಇದೆ ಅಂತಂದ್ರೆ ಅವರು ಅಯ್ಯೋ ಪಾಪ ಮಾಡ್ಬಿಟ್ನಲ್ಲಪ್ಪ ನಾನು ಅಂತ ಕೊರಗ್ತಾರೆ. ಆದ್ರಿಂದ ಅದನ್ನ ಪಬ್ಲಿಕ್ಕಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಆದರೂ ಪಾಪ ಪುಣ್ಯ ಅನ್ನೋದು ಅವರವರ ಕರ್ಮಾನುಸಾರವಾಗಿ ಅವರ ಮನಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನ ಖಂಡಿತವಾಗ್ಲೂ ಅನುಭವಿಸೇ ಅನುಭವಿಸ್ತಾರೆ. ಒಂದು ಹೇಳಕ್ ಇಷ್ಟಪಡ್ತೀನಿ, ನಿಸರ್ಗದಲ್ಲಿ ಒಂದು ಅದ್ಭುತವಾದಂತಹ ರಹಸ್ಯ ಇದೆ. ಏನು ಅಂದ್ರೆ, ನೀನು ಒಳ್ಳೆ ಕೆಲಸ ಮಾಡು, ಮೂರು ಬಾಳೆಹಣ್ಣು ತಗೋ ಪ್ರಶಸ್ತಿ.
ಓಕೆ
ಕೆಟ್ಟ ಕೆಲಸ ಮಾಡು, ಮೂರು ಚಾಟಿ ಏಟು ತಿನ್ನು.
ಓಕೆ
ಇಷ್ಟೇ. ಇದೇ ಪಾಪ ಪುಣ್ಯ ನನ್ನ ಪ್ರಕಾರ. ಕೆಟ್ಟದ್ ಮಾಡು ನೀನು ತಗೋ ಚಾಟಿ ಏಟು, ಒಳ್ಳೇದ್ ಮಾಡು ಬಾಳೆಹಣ್ಣು ತಗೋ, ಅಷ್ಟೇ.
ಓಕೆ ಗುರುಜಿ.
ಇದಕ್ಕಿಂತ ನಾನು ಹೆಚ್ಚಾಗಿ ಅದನ್ನ ಪಬ್ಲಿಕ್ಕಲ್ಲಿ ಹೇಳಲ್ಲ. ಬಟ್ ಯಾರು ಆತ್ಮ ಸಮೃದ್ಧಿ ಯೋಗಕ್ಕೆ ಬರ್ತಾರೋ ಅದ್ರಲ್ಲಿ ಬೇಕಾದ್ರೆ ವಿವರಣೆಯೊಂದಿಗೆ ಹೇಳ್ತೀನಿ ಮಿತ್ರ.
ಅದು ಡೇಟ್ ಯಾವಾಗಿದೆ ಗುರುಜಿ?
ಹೇಳ್ತೀನಪ್ಪ, ನನಗೆ ವಾಟ್ಸಪ್ ನಂಬರಲ್ಲಿ ನಿಮ್ಮ ಹೆಸರು, ಫೋಟೋ, ಡೇಟ್ ಆಫ್ ಬರ್ತ್ ಕಳಿಸಿ, ಒಂದು ಗ್ರೂಪ್ ಲಿಂಕ್ ಕಳಿಸ್ತೀನಿ. ಆ ಗ್ರೂಪ್ಗೆ ನೀವು ಜಾಯಿನ್ ಆದರೆ ಅದರಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಓಕೆ?
ಓಕೆ ಗುರುಜಿ. ನಾನು ಮೆಡಿಟೇಷನ್ ಎಲ್ಲ ಮಾಡ್ತೇನೆ ರೀ ಗುರುಜಿ. ಪತ್ರಿ ಸುಭಾಷ್ ಪತ್ರಿಜಿ ಅವ್ರಿಗೆ ಗೊತ್ತಿರ್ಬೇಕು ನಿಮಗೆ, ಪಿರಮಿಡ್
ಓ, ಅವ್ರು ಯಾರು ಗೊತ್ತಿಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತು ಮಹಾತ್ಮರು.
ಅದನ್ನ Follow ಮಾಡ್ತಾ ಇದ್ದೀನಿ ರೀ ಪತ್ರೀಜಿ. ವಿಪಾಸನೆ ಎಲ್ಲ ಹೋಗಿದ್ದೀನಿ ರೀ ಗುರುಜಿ.
ವಂಡರ್ಫುಲ್ ವಂಡರ್ಫುಲ್. ಎಸ್, ಒಳ್ಳೇದು ಒಳ್ಳೇದು, ಬಹಳ ಸಂತೋಷ. ಖಂಡಿತವಾಗ್ಲೂ ಅದರ ಅವರು ಎಲ್ಲರಿಗೂ ಅನುಗುಣವಾಗಿರುವಂತಹ ಧ್ಯಾನಕ್ರಿಯೆಯನ್ನ ಜಗತ್ತಿಗೆ ಹೇಳ್ಕೊಟ್ಟಂತ ಮಹಾತ್ಮರವರು, ಸತ್ಪುರುಷರು ಪತ್ರೀಜಿ.
ಹೌದ್ರಿ ಗುರುಜಿ.
ನಿಜವಾಗ್ಲೂ ಆ ಒಂದು ಸಂಗೀತ ಧ್ಯಾನ ಅಮೇಝಿಂಗ್. ನಾನು ಎಲ್ಲರಿಗೂ ಅದನ್ನ ರೆಕಮೆಂಡ್ ಮಾಡೇ ಮಾಡ್ತೀನಿ, ಸಂಗೀತ ಧ್ಯಾನವನ್ನು ಮಾಡಿ ಅಂತ. ವಂಡರ್ಫುಲ್ ಮಿತ್ರ, ಬಹಳ ಸಂತೋಷ ಆಯಿತು ಪ್ರಶ್ನೆ ಕೇಳಿದ್ದಕ್ಕೆ ಲೈವ್ ಕಾರ್ಯಕ್ರಮದಲ್ಲಿ.
ಇನ್ನು ಒಂದು ಸ್ಮಾಲ್ ಕ್ವಶನ್ ಗುರುಜಿ.
ಹೇಳಪ್ಪ.
ಈಗ ನಾನು ಇತ್ತಿತ್ಲಾಗ ಏನ್ ಮಾಡ್ತಾ ಇದ್ದೀನಿ ರೀ, ಈಗ ಎಲ್ಲರೂ ಕಾಮನ್ ಆಗಿ ಏನ್ ಗೊತ್ತಿದೆ ರೀ, ವೆಜ್ ನಾನ್ ವೆಜ್ ಮಾತ್ರ ಗೊತ್ತಿದೆ ರೀ.
ಹೌದು
ಇದು ವೆಗಾನ್ ಫುಡ್ ಅಂತ ಜಾಸ್ತಿ ಜನಕ್ಕೆ ಗೊತ್ತಿಲ್ರಿ ಗುರುಜಿ.
ಹೌದು,
ವೆಗಾನ್ ಫುಡ್ ನಾನೇ Follow ಅಪ್ ಮಾಡ್ತಾ ಇದ್ದೀನಿ. ಅಂದ್ರೆ ಹಾಲು, ಹಾಲಿನ ಪದಾರ್ಥ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ.
ಓಕೆ, ಒಳ್ಳೇದು ಒಳ್ಳೇದು, ಬಹಳ ಸಂತೋಷ. ಖಂಡಿತವಾಗ್ಲೂ ಮಾಡ್ಬೋದು ಅದನ್ನು ಅಷ್ಟೇ. ಅಗೈನ್ ಸೊ ಏನು ಆ ಪ್ರಕ್ರಿಯೆ ವೆಗಾನ್ ಫುಡ್ ಮಾಡ್ತಾವ್ರೆ ಅದು ಅಷ್ಟೇ, ಇಷ್ಟ ಕಷ್ಟಗಳಷ್ಟೇ. ಇಲ್ಲಿ ಜಗತ್ತಲ್ಲಿ ಎರಡೇ ಎರಡು ಇರೋದು ಮನುಷ್ಯನಿಗೆ, ನನಗಿಷ್ಟ ಇದೆ, ನನಗಿಷ್ಟ ಇಲ್ಲ. ಇಷ್ಟ ಇರೋರು ಇಷ್ಟ ಇರೋದನ್ನ ಮಾಡಿ, ಇಷ್ಟ ಇಲ್ಲದಿದ್ದವ್ರು ಅವ್ರಿಗೆ ಯಾವ್ದು ಬೇಕು ಅದನ್ನ ಮಾಡ್ಕೊಳ್ತಾರೆ. ಸೊ ಎಲ್ಲರಿಗೂ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಅರ್ಥ ಆದ್ರೂ ಕೂಡ ಅದನ್ನ ಪಾಲನೆ ಮಾಡದಿದ್ದವರು ಹೆಚ್ಚು ಜನ. ಆದ್ರಿಂದ ಅವ್ರವ್ರ ಇಚ್ಛ, ಅವ್ರವ್ರ ಇಚ್ಛೆ ಪಟ್ಟಂಗೆ ಮಾಡ್ಕೊಳ್ಬೋದು.
Thank you
ಧನ್ಯವಾದಗಳು ಮಿತ್ರ, ಬಹಳ ಸಂತೋಷ.
thank you Guruji. ನಾ ಕಳಿಸ್ಕೊಡ್ತೀನಿ ವಾಟ್ಸಪ್ ಎಲ್ಲ.
ಓಕೆಪಾ, ಓಕೆ, welcome.
Thank you Guruji, ನಮಸ್ತೆ.